ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ ಜೊತೆ ಎರೆಹಂಚಿನಾಳ ಶಿವಮ್ಮರ್ ಇದ್ದಾರೆ. ಅಜ್ಜನ ಮಠಕ್ಕ ಸೇವೆ ಮಾಡಕ್ ಬಂದಿದ್ದಾರೆ. ಇಲ್ಲೆಲ್ಲ ನೋಡ್ಬೋದು ನೀವು, ಕಾಯಿಪಲ್ಯ ಹಚ್ತಾ ಇದ್ದಾರೆ. ಅದೇ ರೀತಿಯಾಗಿ ಶಿವಮ್ಮ ಒಂದು ಮೂವಿ ಮಾಡಿದ್ರು ಕೂಡ ಯಾವುದೇ ಅಮ್ಮ ಇಲ್ದೇನೆ ಬಂದು ಅಜ್ಜನ ಸೇವೆನೆ ಮಾಡ್ತಾ ಇದ್ದಾರೆ. ಅಮ್ಮನ್ನ ಮಾತಾಡ್ಸೋಣ ಬನ್ನಿ. ನಮಸ್ಕಾರ ಅಮ್ಮರ.
ನಮಸ್ಕಾರ ರೀ. ಶ್ರೀ ಕೊಪ್ಪಳ ಗವಿಸಿದ್ದೇಶ್ವರನ ಪಾದಕ್ಕೆ ನನ್ನ ದೀರ್ಘದಂಡ ನಮಸ್ಕಾರನ ಅರ್ಪಿಸಿ, ಹಾಗೂ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕು ಸಾಕಿನ ಎರೆಹಂಚಿನಾಳ, ಎರೆಹಂಚಿನಾಳ ಕನ್ನಡ ಚಿತ್ರಗಾರಿ ಶಿವಮ್ಮ ಎರೆಹಂಚಿನಾಳ ಇವರು ಎಲ್ಲ ಅಜ್ಜನ ಜಾತ್ರೆ ಒಳಗ ಸೇವೆ ಮಾಡಬೇಕು, ಮಾಡಿ ಪುನೀತರಾಗಬೇಕು. ಅವರ ಆಶೀರ್ವಾದ ನಮ್ಮ ಮೇಲೆ ಇರ್ತದೆ ಸದಾ. ಎಲ್ಲ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ನಮಗ ತವ್ರ ಮನಿ ಇದು. ತವ್ರ ಮನಿಗ್ ಹೋದ್ರೆ ಇಷ್ಟು ಸಡಗರ ನಮಗ್ ಸಿಗೋದಿಲ್ಲ. ಹಂಗಾಗಿ ಇದ್ರೆಲ್ಲ ಸೇವೆ ನಾವ್ ಮಾಡೋದು, ನಾವ್ ಉಣ್ಣೋದು, ನಮ್ಗ ತವ್ರ ಮನಿ ಇದು. ಹೇಳಪ್ಪ.
ಅಜ್ಜನ ಬಗ್ಗೆ ಏನ್ ಹೇಳ್ತೀವಿ? ಅಜ್ಜನ ಮಠದ ಬಗ್ಗೆ ಈಗ ಭಕ್ತರು ಬರ್ತಾ ಇದಾರೆ, ಇಷ್ಟು ಜನ ಭಕ್ತರು ಇರ್ತಾರಲ್ಲ, ಇಷ್ಟು ಜನ ತಾವ ಸ್ವಯಂವಾಗಿ ಕೆಲಸ ತಾವ ಮಾಡ್ತಿದ್ದಾರೆ. ಈ ರೀತಿಯಾಗಿ ಎಲ್ಲಿ ನಡೆಯೋದಿಲ್ಲ, ಅದನ್ನ ಏನ್ ಹೇಳ್ತೀಯಮ್ಮ?
ಇದು ಎಲ್ಲಿ ನಡೆಯೋದಿಲ್ಲ, ಇದು ನಡಿಬೇಕು ನಮ್ ಕೊಪ್ಪಳ ಜಿಲ್ಲೆ ಗವಿಸಿದ್ದೇಶ್ವರನ ಮಠದಾಗನ. ಇಷ್ಟು ಸೇವೆ ಎಲ್ಲೆಲ್ಲಿ ನಡೆಯಲ್ಲ. ನಾವ್ ಹೋಗಿ ಬಂದ್ವಿ. ಇದು ಮಹೇಶ್ವರ, ಚಾಮುಂಡಿ, ತಿರುಪತಿ, ಧರ್ಮಸ್ಥಳ, ಕಲಬುರ್ಗಿ ಇಲ್ಲಿ ಹೋಗಿ ಬಂದ್ರುನು ಇದ್ರಂತ ನಮ್ಮ ಕೊಪ್ಪಳ ಜಿಲ್ಲೆ ಗವಿಸಿದ್ದೇಶ್ವರನಂತ ದಾಸೋಹ ಒಂದಿನಕ್ಕೆ ಲಕ್ಷ ಲಕ್ಷಾನುಗಟ್ಲೆ ಮಂದಿಗೆ ದಾಸೋಹ ಸೇವೆ ಅನ್ಬೇಕು ಇಲ್ಲೇ ಕೊಪ್ಪಳ ಜಿಲ್ಲೆ ಗವಿಸಿದ್ದೇಶ್ವರ.
ಎಷ್ಟ್ ವರ್ಷದಿಂದ ಆತಮ್ಮ ನೀವು ಬರಾಕತ್ತಿ ಇಲ್ಲಿಗೆ?
ನಾವ್ ಬರಕತ್ತಿ, ನಾವು ಎರೆಹಂಚಿನಾಳದ ಶಿವಮ್ಮರ್ ಬರಕತ್ತಿ 3 ವರ್ಷ ಪಾದಯಾತ್ರೆಲಿ ಬಂದಿವಿ ಅಪ್ಪಿ.
3 ವರ್ಷ ಪಾದಯಾತ್ರೆ ಅಮ್ಮ.
ಈಗ 9ನೇ ವರ್ಷ ಆತ್ ನಾವ್ ಸೇವೆ ಮಾಡಕ್ ಅಜ್ಜಂದು. ಆತನ ಸೇವೆ, ಆತನ ನಮಗ ಆಶೀರ್ವಾದ ನಮ್ಮ ಮೇಲೆ ಐತಿ. ನಾವ್ ಕನ್ನಡ ಚಿತ್ರಕಾರ ಎರೆಹಂಚಿನಾಳ ಶಿವಮ್ಮರ್ ಅಂತೇಳಿ. ನಾವು ಇಲ್ಲಿದ್ದ ಕುಂದಾಪುರ ರಿಷಬ್ ಶೆಟ್ಟಿ ನಮಗ್ ಬಂಡವಾಳ ಹಾಕ್ಯಾರ. ನಮಗ್ ಡೈರೆಕ್ಟರ್ ಜಯಶಂಕರ್. ಈ ಕೊಪ್ಪಳ ಮಠ ನಮ್ಮ ಸಿನಿಮಾಕ ಶಿವಮ್ಮ ಎರೆಹಂಚಿನಾಳ ಫಿಲ್ಮ್ಗೆ ಕೊಪ್ಪಳ ಗವಿಸಿದ್ದೇಶ್ವರ ಮಠನ ನಮಗ್ ಫಸ್ಟ್ ಸೂಟ್ ಆಗಿದ್ದು.
ಇಲ್ಲಿ ಬಂದು ಶೂಟ್ ಮಾಡ್ರಮ್ಮ?
ಸೂಟ್ ಮಾಡಿ ಫಸ್ಟ್ ನಮ್ ಪಿಕ್ಚರ್ಗೆ ಇದ ಸ್ಟಾರ್ಟಿಂಗ್ ಮಠ. ಆತನ ಆಶೀರ್ವಾದ ಎಲ್ಲ ನಮಗ್ ಸದಾ ಇರ್ಲಿ. ನನಗ ಮೊನ್ನೆ ಜಿಲ್ಲಾಧಿಕಾರಿಯವ್ರ ಅವಾರ್ಡ್ ಕೊಡ್ಬೇಕಾದ್ರ ಕೊಪ್ಪಳ ಗವಿಸಿದ್ದೇಶ್ವರ ಆಶೀರ್ವಾದ ನಮ್ಮ ಮೇಲೆ ಇದ್ರ ನನಗ ಅವಾರ್ಡ್ ಸಿಕ್ಕೈತಿ. ಇದ್ರಂತ ಎಲ್ಲಾ ಸಾಲಿ ಮಕ್ಕಳು, ನಿಮ್ಮಂತ ಮಕ್ಕಳು, ಕಾರ್ಯಕರ್ತರು ಎಲ್ಲರೂ ದುಡಿಯನ ಉಣ್ಣನ, ಆತನ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ. ನೋಡ್ರಿ ಎಷ್ಟು ಜನ ಅಜ್ಜಿಯರು, ಎಷ್ಟು ಕಾಯಿಪಲ್ಯ ಬಂದೈತಿ, ಎಲ್ಲಾರು ತಮಗ್ ತಿಳ್ ತಿಳ್ ತಿಳಿದ ತಗೊಂಬಂದಾರ. ಅಜ್ಜಾರ್ ಕೊಡ್ರಿ ಅಂತ ಒಬ್ರನ್ನ ಕೇಳಗಲ್ಲ, ಮಾಡ್ರಿ ಅಂತ ಒಬ್ರಿಗೆ ಹೇಳಗಲ್ಲ. ನಾವ್ ತಿಳಿದ್ ತೊಗೊಂಬರೋದು, ನಾವ್ ತಿಳಿದ್ ಮಾಡಿ ಉಂಡು ಹೋಗೋದು. ಆತಪ್ಪ, ಎಲ್ಲರ ಮೇಲೆ ಅಜ್ಜನ ಆಶೀರ್ವಾದ ಇರ್ಲಿ. ಈಗ ರೈತರಿಗೆ ಕನ್ಯೆ ಕೊಡಗಲ್ಲ ಅಂತಾರಲ್ಲ.
ಅದನ್ನ ಕೇಳ್ಬೇಕನ್ಕಂತೆ ನೀವೇ.
ಈಗ ನೌಕರದಾರ ಒಂದು ಫ್ರಿಜ್ ಇದ್ದಾಗ ಅವ್ರ ಯಾಕೆ ಹೇಳಿ ಅಳಸಿದ್ದು ಉಣ್ತಾರಲ್ಲ ತೆಗದಿಟ್ಟು ತೆಗದಿಟ್ಟು, ಆಗ ಅವ್ರ ನೌಕರದಾರ. ನೀವ್ ಎಂಟು ಬ್ಯಾಗ್ ಬಗಲಿಗೆ ಕೆಮ್ಮಂದ್ರ ನೀವು ಮನಸ್ಸು ಮಾಡ್ಬೇಡ್ರಿ, ಆ ಕನ್ಯಕ್ ಮನಸ್ಸು ಮಾಡ್ಬೇಡ್ರಿ. ಅದ್ರಾಗ ಬರೇ ಮಕ್ಕಳು ಹೇಳಿ ಚಡ್ಡಿರ್ತಾವ ಹೊರ್ತು ಮೇಕಪ್ ಸಾಮಾನ. ಈಗ ರೈತರನ್ನ ಮಾಡ್ಕೇರಿ, ರೈತರನ್ನ ಮಾಡ್ಕೇರಿ. ರೈತರಿಗ್ ನೋಡ್ರಿ ಹೊಟ್ಟೆ ರೊಟ್ಟಿ ಪಲ್ಯ ಅನ್ನ ಚಟ್ನಿ ಉಪ್ಪಿನಕಾಯಿ ಹುಂಚಿ ಚಟ್ನಿ ಎಲ್ಲಾ ಉಣ್ತೀವಿ. ನೌಕರದಾರ ಎಲ್ಲಾರಲ್ಲ ಸೊಪ್ಪು ಸೇದೈತಿನ ಅದ ಬುಡ್ಸ್ ಹೊಟ್ಟಿ ನೋಡ್ತ್ರನ ಗಂಡ ಮಕ್ಳ ಹೊಟ್ಟಿ ಡೆಲಿವರಿ ಆಗಾರ ಇದ್ದಾಗ ಅದಾವ. ಹೆಣ್ಮಕ್ಳು ಬರೇ ಶುಗರ್ BP. ನಮ್ದು ಎಷ್ಟು ಆಕ್ಟಿಂಗ್ ಮಾಡ್ತೀವಿ ನಾವು. ಸೋಮ ಎರೆಂಚನಾರ ಬುತ್ತಿ ತಂದಿವಿ. ಈಗ ಆ ಬುತ್ತಿಗೆ ಏನೈತಿ? ಈಗ ನೌಕರಿ ಮಾಡ್ತೀರಿ ನೀವು, ಲಾಯರ್ ಅದೀವಿ ನಾವ್, ಇಂಜಿನಿಯರ್ ಅದೀವಿ ಅಂತೀರಿ. ನಿಮ್ ಎಂಟು ಬ್ಯಾಗ್ನ ತೋರಿಸ್ರಿ, ನಾ ಚೀಲನ ತೋರಿಸ್ತೀನಿ. ನನ್ನ ಚೀಲದಾಗ ಏನೈತಿ? ಹೆಸರು ಕಾಳು ಪಲ್ಯ, ಹಿಟ್ಟಿನ ಪಲ್ಯ, ಮಿಜ್ಜಿಂಡಿ, ಚಪಾತಿ, ರೊಟ್ಟಿ ಅದಾವ. ನಿಮ್ ಎಂಟು ಬ್ಯಾಗ್ನಾಗ ಏನದಾವ? ಬರೇ ಮೇಕಪ್ ಸಟ್ಟ. ಅದಕ್ಕ ಮೇಕಪ್ ಸಟ್ಟ ಉಣ್ಣಾಕ್ ಬರಗಲ್ಲ, ರೊಕ್ಕ ಉಣ್ಣಾಕ್ ಬರಗಲ್ಲ. ರೈತರನ್ನ ಮಾಡ್ಕೇರಿ ಎಲ್ಲ ಕರೆ ನಿಮ್ದು ಗಂಡ ಮಕ್ಳ ತಪ್ಪು. ರೈತರನ್ನ ಮಾಡ್ಕೇರಿ ಮಾಡ್ಕೇರಿ ಅಂದ್ರ ಕುಡ್ದು ಬಂದ್ ಏನ್ರ ನೋಡ್ಯಾದ್ ಬಿಡ್ಬೇಕ. ಬರೇ ಈಗ ಗಂಡ ಆಡ್ದರ್ಗೆ ಅಷ್ಟ ಮರ್ಯಾದೆ ಇರಾಗಲ್ಲ, ಒಬ್ಬೊಬ್ರು ಹೆಣ್ಣು ಆಡ್ದಾರ ಅಂತೇಳಿ ಸತ್ಯವಿದು. ಹೆಣ್ಣು ಆಡ್ದವ್ರಿಗೆ ಒಟ್ಟು ಒಂದು ಮರ್ಯಾದೆ ಇರ್ಬೇಕು. ಬರೇ ಹೆಣ್ಣು ಆಡ್ದಾಳ ಅಂತ ಒಬ್ಬೊಬ್ರು ಗಂಡ್ರ ಸೇರಾಗಲ್ಲ. ಹೆಣ್ಣ ಹೆಣ್ಣ ತಾಯಿ ಆಡ್ದಾಕಿ ಒಂದ್ ಹೆಣ್ಣು, ಚಾಮುಂಡೇಶ್ವರಿ ಒಂದ್ ಹೆಣ್ಣು, ಕಿತ್ತೂರ್ ಚೆನ್ನಮ್ಮನ ಒಂದ್ ಹೆಣ್ಣು. ಹೌದಿಲ್ಲ? ನಮ್ಮನ್ನ ಆಡ್ದಾರ ಹೆಣ್ಣು, ನಾವು ಉಣ್ಣೋದನ್ನ ಭೂಮಿ ತಾಯಿ ಮಣ್ಣ. ಅದಕ್ಕ ಹೆಣ್ಣಿನ ಕರ್ಮ ಕಟ್ಗೆ ಬಿಡ್ರಿ ದಯವಿಟ್ಟು. ಕುಡಿಯೋ ಮದ್ಯಪಾನ ಬಂದಿಡ್ರಿ. ಏನ 108 ಹೆಣ್ಮಕ್ಳು ಅಲ ಅಲ ಅಂತಾವು ಪಾಪ. ಒಂದ್ ವರ್ಷ ಲಗ್ನ ಆಗಿ ಅವ್ರ ಮಮಕಾರ ಮುಗಿಯಾಗಲ್ಲ, ಅವ್ರ ಜೀವನ ಹೋಗ್ಬಿಟ್ರ ಮುಂದ ಅವ್ರ ಗತಿ ಏನು ಪಾಪ. ರೂಪದಾಗ ಅನ್ನ ಬಾಗ್ ಬರೀ ಅದ ಅದಾರ ತಮ್ಮ. ದಯವಿಟ್ಟು ನೀವ್ ಎಲ್ಲಾರು ಹೆಣ್ಣು ಆಡ್ದವ್ರಿಗೆ ಒಟ್ಟ ಪ್ರಶಸ್ತಿ ಕೊಡ್ಬೇಕ ನೀವು. ಹೆಣ್ಣು ಆಡ್ದಾರ ಅಂತ ಗಂಡ್ರ ಬ್ಯಾಸರ ಮಾಡ್ಕೊಳಕತ್ತಾರ ಗಂಡ್ಮಕ್ಳು, ಬರೀ ಹೆಣ್ಣು ಅದಾವ ಅವಳು ಅಂತಾರ. ಅದಕ್ಕೆ ಇದು ಇಷ್ಟು ದಯವಿಟ್ಟು ನೀವು ಕಾಪಾಡ್ಬೇಕು. ಅಜ್ಜನ್ ಸೇವೆ ಮಾಡ್ರಿ ಮಾಡ್ರಿ ಎಲ್ಲಾರು, ನಾ ಮುಂದ್ ನೀ ಮುಂದ್ ಅಂತ ಹೆಣ್ಣಿನ ಸೇವೆ ಮಾಡ್ರಿ, ಅಜ್ಜನ್ ಸೇವೆ ಮಾಡ್ರಿ. ಕಾಯಿಪಲ್ಲೆ ಹಚ್ರಿ, ತರಕಾರಿ ಹಚ್ರಿ, ಕುಡಿಯೋದ ಮದ್ಯಪಾನ ತಗಸ್ರಿ ದಯವಿಟ್ಟು. ಜಿಲ್ಲೆ ಕೊಪ್ಪಳದಾರ ಇಷ್ಟ್ರು ನೀವು ಗಮನ ಕಕ್ಕೇರಿ ನೋಡು, ಕಾಪಾಡ್ರಿ.
ಇನ್ನೊಂದ್ ಪ್ರಶ್ನೆ ಅಮ್ಮ, ಈಗ ನಿಮ್ ಪಿಕ್ಚರ್ ಹೆಂಗ್ ಸೆಲೆಕ್ಟ್ ಆದ್ರಮ್ಮ ನೀವು?
ಅಪ್ಪಿ ನಮ್ದು ಊರು ಎರೆಹಂಚಿನಾಳ, ನಮ್ಮೂರು ಡೈರೆಕ್ಟ್ರು ನಮ್ಮೂರವ. ಆ ಫಿಲಮ್ ತೆಗಿಯೋದು ಮೂವಿ ಮಾಡೋದು ಬೆಂಗಳೂರು. ನಮ್ಗ ಡೈರೆಕ್ಟರ್ ರಿಷಬ್ ಶೆಟ್ಟಿ. ಇದು ಒಂದ ಅಲ್ಲ, ಇನ್ನೊಂದು ತಿಥಿ ಪಿಕ್ಚರ್ ಅಂತ ಮಾಡೈತಿ, ಲಚ್ಚಮ್ಮ ಲಚ್ಚಮ್ಮ ರಿಲೀಸ್ ಆದವು ಅವು. ಅವ್ ನೆಕ್ಸ್ಟ್ ಈ ಶಿವಮ್ಮ. ಈ
ಅಲ್ಲಿ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ರಿಷಬ್ ಶೆಟ್ಟಿ ಅವ್ರ ಜೊತೆ
ಶೂಟಿಂಗ್ ನಾವ್ ಅಲ್ಲಿ ಹೋಗಿಲ್ಲಪ್ಪಿ, ಪ್ರಾಕ್ಟೀಸ್ಗೆ ಇಲ್ಲೇ ಬಂದಿದ್ರು, ನಮ್ಮೂರ್ಗೆ ಬಂದಿದ್ರು. ಎಲ್ಲಾರು 40 ಮಂದಿ ಜನ ಕರ್ದಿದ್ರು. ಹಿಂಗ ಯಾಕೆ ಕರ್ದಾರ ಹಂಗ ಹೋದ್ವಿ. ಎಲ್ಲಾರು ನಾವ್ ಆಕ್ಟಿಂಗ್ ಮಾಡೋದ್ ನೋಡಿ. ನಾನು ಸಾಲಿ ಕಲ್ತಿಲ್ ತಮ್ಮ, ಹೊಲ ಮನೆ ದುಡಿಯಕ್ ನಾನು ಇವತ್ತಿಗೆ ದುಡಿಯಕ್ ಹೋಕ್ಕೀನಿ. ಹಿಂಗಾಗಿ ಕಲೆ ಇದೀನಿ ನಾನು. ಒಂದ್ ಹಾಡ್ಗಾರಿಕೆ, ಒಂದ್ ಶ್ರೀಮಂತ ಕಾರ್ಯ, ಒಂದ್ ಮೆಚಡ್ ಆದ್ರ, ಒಂದ್ ಲಗ್ನ ಆದ್ರ ನಾ ಜಗ್ಗ ಪದ ಆಡ್ತೀನಿ, ಸೋಬನ್ ಪದ.
ಒಂದ್ ಪದ ಆಡಮ್ ನೋಡೋಣ, ಒಂದ್ ನಾಲ್ಕು ಲೈನ್ ಆಡ್ಬಿಡಮ್ಮ.
ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದರ ಕೈಲಾಸ ಮಗಳೇ, ಮನವ ಜಾರಿದರೆ ವನವಾಸ, ಮನವೇ ಜಾರಿದರೆ ವನವಾಸ. ಎಣ್ಣಾಡಿ.
ಧನ್ಯವಾದಗಳಮ್ಮ.
ಆಡ್ತಿದ್ವಿ ನಾವು.